ಹರೇ ಕೃಷ್ಣ. ಆತ್ಮೀಯರೇ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತು ವೃಶ್ಚಿಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ಗ್ರಹ ಗೋಚಾರ ಫಲ ಹೇಗಿದೆ ಅಂತ ಸ್ವಲ್ಪ ತಿಳಿಯೋಣ. ಈ ವರ್ಷ ಜೀವನದಲ್ಲಿ ಹೊಸ ಹೊಸ ರೀತಿ ನೀತಿ ಬರುತ್ತೆ. ಈ ವರ್ಷ ಸಿಹಿ ಕಹಿ ಖಾರ ಎಲ್ಲವೂ ಇದೆ. ವೃಶ್ಚಿಕ ರಾಶಿಗೆ ವಿಶಾಖ ನಕ್ಷತ್ರದ ಕೊನೆಯ ಪಾದ, ಅನುರಾಧ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಜ್ಯೇಷ್ಠ ನಕ್ಷತ್ರವು ಬರುತ್ತೆ. ನಿಮ್ಮ ಮಾತು ಈ ವರ್ಷ ಎಲ್ಲರೂ ವಿರೋಧಿಸಬಹುದು. ಮಾತಾಡುವಾಗ ತುಂಬ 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 ಎಚ್ಚರಿಕೆಯಿಂದ ಇರಬೇಕು. ಇದರಿಂದ ನಿಮ್ಮ ಶತ್ರು ನೀವೇ ಅಂತ ಹೇಳ್ಬೋದು. ಆದರೆ ಪ್ರಮೋಷನ್ಗೆ ಕಾಯ್ತಾ ಇದ್ದವರಿಗೆ ಈ ವರ್ಷ ಸಿಗಬಹುದು. ಮೊದಲ ನಾಲ್ಕೈದು ತಿಂಗಳು ಸರಿಯಾದ ಪ್ಲ್ಯಾನಿಂಗ್, ಪ್ರಿಪರೇಷನ್ಸ್ ಮಾಡಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಕಾರ್ಯರೂಪದಲ್ಲಿ ನಡೆಸಬಹುದು. ತುಂಬ ಟೆನ್ಷನ್, ಜಗಳ, ವಿರೋಧ, ಸಿಟ್ಟು ಇನ್ನೂ ಹೆಚ್ಚಾಗಬಹುದು. ವಾಹನ ಚಲಾಯಿಸುವಾಗ ತುಂಬ ಎಚ್ಚರಿಕೆ ವಹಿಸಿ. ಏನೇ ಕೆಲಸ ಮಾಡಿದರೂ ನೀರಲ್ಲಿ ಹೋಮ. ಇಂಥ ಸಮಯದಲ್ಲಿ ದಾರಿ ತಪ್ಪಿಸುವ ಜನರು ಸಿಗ್ತಾರೆ, ಎಚ್ಚರಿಕೆ. ನಿಮ್ಮ ಕಷ್ಟಕ್ಕೆ ಪರಿಹಾರ ಕೊಡುವ ಹಾಗೆ, ನಿಮ್ಮ ಕಣ್ಣೀರು ಒರೆಸುವ ಹಾಗೆ ಮಾಡಿ ನಿಮ್ಮನ್ನು ಏಮಾರಿಸುವರು. ನಿಮ್ಮವರೇ ನಿಮ್ಮ ಹಿತಶತ್ರುಗಳು. ಈ ವಿಷಯದಲ್ಲಿ ಹುಷಾರಾಗಿರಿ. ಈಗ ನಿಮಗೆ ಜ್ಯೋತಿಷ ಶಾಸ್ತ್ರದಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಯಾಕೆ ನನಗೆ ಹೀಗೆ, ನಾನು ಒಳ್ಳೆಯವಳು ಅಥವಾ ಒಳ್ಳೆಯವನು, ಎಲ್ಲರಿಗೂ ಎಷ್ಟು ಸಹಾಯ ಮಾಡಿದ್ದೇನೆ, ಆದರೂ ನನಗೆ ಯಾಕೆ ಹೀಗೆ ಅಂತೆಲ್ಲ ಪ್ರಶ್ನೆ ಬರುತ್ತೆ. ವಿದ್ಯಾರ್ಥಿಗಳು ತುಂಬ ಎಚ್ಚರಿಕೆಯಿಂದ ಗಮನವಿಟ್ಟು ಓದಿದರೆ ಮಾತ್ರ ಬಚಾವಾಗ್ತೀರಿ. ಹಾಗೆಯೇ ವೃಶ್ಚಿಕ ರಾಶಿಯವರಿಗೆ ಮಕ್ಕಳಿಂದ ಕೂಡ ಕಷ್ಟ ದುಃಖ ಬರ್ಬೋದು. ಮನೆಯಲ್ಲಿ ಹಿರಿಯರಿದ್ದರೆ ಅವರಿಂದಲೂ ಚಿಂತೆ ಇರುತ್ತೆ. ಇನ್ನೂ ಹೆಚ್ಚಾಗಿ ನೀವು ಉದ್ವಿಗ್ನರಾಗುವ ಪರಿಸ್ಥಿತಿ ಬರ್ಬೋದು. ಈ ವರ್ಷ ಸಮಾಧಾನವೇ ಪ್ರಧಾನವಾಗಿರಲಿ. ಮೆಡಿಟೇಷನ್ ಮಾಡಿ. ಅಟ್ಲೀಸ್ಟ್ ಏಪ್ರಿಲ್ ತನಕ ಸುಮ್ಮನಿದ್ದು ಬಿಡಿ. ಯಾವುದೇ ನಿರ್ಧಾರ ತಗೊಳ್ಳಲು ಅಸಮರ್ಥರಾಗ್ತೀರಿ. ಮಾನಸಿಕವಾಗಿ ಕುಗ್ಗಿ ಹೋಗುವಿರಿ. ಹಠ, ಅಹಂ ಎಲ್ಲ ಕಡಿಮೆ ಮಾಡಿ. ದೇವರ ಮೊರೆ ಹೋಗಿ ಹೋಗ್ತೀರಿ ಕೂಡ. ಆಧ್ಯಾತ್ಮದ ಬಗ್ಗೆ ಒಲವು ಹೆಚ್ಚಾಗುವುದು. ಮನೆ ಬದಲಾವಣೆ ಅಥವಾ ಮನೆಯಿಂದ ದೂರ ವಾಸದ ಯೋಗ ಇದೆ. ಜೂನ್ ನಂತರ ಪರಿಸ್ಥಿತಿ ಸುಧಾರಣೆಯಾಗಲಿವೆ. ಬಾಕಿ ಇದ್ದ ಕೆಲಸಗಳು ಒಂದೊಂದಾಗಿ ಪೂರ್ಣಗೊಳ್ಳಲು ಶುರುವಾಗಲಿದೆ. ಅಂದರೆ ಇಲ್ಲೂ ಅಡೆತಡೆಗಳಿವೆ ಅಂತ ಅರ್ಥ. ಸ್ವಲ್ಪ ಪರಿಹಾರ ಮಾಡಿಕೊಂಡು ತಾಳ್ಮೆಯಿಂದ ಒಂದೊಂದೇ ಕಾರ್ಯಗಳನ್ನು ಮಾಡಿ ಮುಗಿಸಿ. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗಲು ಪ್ರಾರಂಭವಾಗುವುದು. ಯಾತ್ರೆಗಳನ್ನು ಕೈಗೊಳ್ಳಲಿರುವಿರಿ. ಕೆಲವು ವಿಷಯಗಳಲ್ಲಿ ತುಂಬ ಕನ್ಫ್ಯೂಷನ್ಸ್ ಮತ್ತು ಹಿಂಜರಿತ ಇದ್ದೇ ಇರುತ್ತೆ.
ಇಷ್ಟು ವರ್ಷ ಇದ್ದ ಆ ಗತ್ತು ಕಡಿಮೆಯಾಗುವುದು. ಗಂಡ ಹೆಂಡಿರ ಮಧ್ಯೆ ಮನಸ್ತಾಪ, ಮೂರನೇ ವ್ಯಕ್ತಿಯ ಪ್ರವೇಶದಿಂದ ದಾಂಪತ್ಯದಲ್ಲಿ ಬಿರುಕು ಉಂಟಾಗುವ ಸಾಧ್ಯತೆ. ಮದುವೆ ಅಥವಾ ಮಕ್ಕಳ ಅಂದರೆ ನಿಮ್ಮ ಮನೆಯಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಿದ್ರೋ ಅದೆಲ್ಲದರಿಂದ ನಿರಾಸೆಯೇ ಈ ವರ್ಷ. ಅದರಲ್ಲೂ ಮೇ ತಿಂಗಳ ತನಕ ತುಂಬ ಸಹನೆ ಸಮಾಧಾನದಿಂದ ಇರಿ. ಮುಂದೆ ಒಂದೊಂದಾಗಿ ಸರಿ ಹೋಗುವುದು. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಎಲ್ಲ ಚೆನ್ನಾಗಿದ್ದರೆ ಇನ್ನೂ ಉತ್ತಮ ಸಮಯ ನಿಮ್ಮದಾಗಬಹುದು. ವೃಶ್ಚಿಕ ರಾಶಿಗೆ ಪರಿಹಾರ: ನಿಮಗೆ ಪ್ರತಿ ಸಲ ಪರಿಸ್ಥಿತಿ ಕೆಟ್ಟಾಗ ನೀವು ಶಾಂತಿ ಮಂತ್ರ ಪಠಿಸಿ. ಏನಿಲ್ಲ, ಏನೂ ಗೊತ್ತಿಲ್ಲ ಅಂದರೆ ಶಾಂತಿ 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 ಅಂತ ಹೇಳಿದರೂ ಸಾಕು. ಗಣೇಶನ ಮಂತ್ರ ಪಠಿಸಿ, ಹನುಮಾನ್ ಚಾಲೀಸ ಪಠಿಸಿ, ಮೃತ್ಯುಂಜಯ ಮಂತ್ರ ಕೂಡ ಪಠಿಸಿ, ಗುರುಗಳ ಆರಾಧನೆ ಮಾಡಿ, ಶ್ರೀರಾಮರಕ್ಷಾ ಸ್ತೋತ್ರ ಪಾರಾಯಣ ಜೋರಾಗಿ ಮಾಡಿ. ಸುಬ್ರಹ್ಮಣ್ಯ ಆರಾಧನೆ ಅಂತೂ ನೀವು ಲೈಫ್ ಲಾಂಗ್ ಮಾಡ್ತಾ ಇರಬೇಕು. ಒಳ್ಳೆಯದಾಗಲಿ, ಶುಭವಾಗಲಿ. Happy new year. Radhe Radhe, Hare Krishna.